ನಮಸ್ಕಾರಗಳು. ಕವನದ ಶೀರ್ಷಿಕೆ ಬಿರಿದ ನೈದಿಲೆ. ನೈದಿಲೆಯು ನಾಚಿಹಳು ಭಾಸ್ಕರನ ಪಿಸು ಮಾತಿಗೆ, ಕರಗಿ ಬಾಗಿಹಳು ಆ ನೋಟದ ಬಿಸುಪಿಗೆ. ಭಾಸ್ಕರನ ಕಿರಣಗಳೇ ಪ್ರೇಮ ದೀವಿಗೆ, ಅವರಿಬ್ಬರ ಪ್ರೀತಿಯ ಬೆಸುಗೆಗೆ. ಮುಖ ಮಾಡಿಹಳು ಚೆಲುವೆ ಮುಗಿಲ ಕಡೆಗೆ, ಅದಕ್ಕುತ್ತರ ನೀಡಿಹನವನು ಕೆಂಬೆಳಕಿನ ಕಿರುನಗೆ. ಕಿರಣಗಳು ಹೊತ್ತು ತಂದವು ಪ್ರೇಮದ ಓಲೆ, ಪ್ರೀತಿ ಮುದ್ರೆಯನೊತ್ತಿ ಕಳುಹಿಸಿದಳು ಮುದದಿಂ ನೈದಿಲೆ. ಮೀನುಗಳು ಛೇಡಿಸುತ್ತ ಮಾಡಿದವು ಕೀಟಲೆ, ಎಲ್ಲಿಗೆ ಬಂತೆಂದು ಕೇಳಿದವು ನಿಮ್ಮ ಪ್ರೇಮದ ಲೀಲೆ. ಭಾಸ್ಕರನ ಉದಯದಲ್ಲಿ ಅರಳುವಳು ನಲಿಯುತ್ತಲೇ, ಅವನು ಮುಳುಗುವ ಮುಸ್ಸಂಜೆಯಲಿ ಸೋತು ಮುಡುಳು ಮುದುಡುವಳು ವಿರಹದಲ್ಲಿ. ಆಗಾಗ ಬರುವ ಮೋಡಗಳು ಹೃದಯದಿ ನುಡಿಸುವುದು ವಿರಹದ ರಾಗಗಳು. ಕಾರ್ಮೋಡ ಕರಗಿ ಸುರಿದ ಮಳೆ ಹನಿಗಳು ಮತ್ತೆ ಮೂಡಿಸುವುದು ಕಾಮನ ಬಿಲ್ಲ ಬಣ್ಣಗಳು. ನನ್ನ ಹೆಸರು ಎ ಎಸ್ ಮಮತಾಮೂರ್ತಿ. ಧನ್ಯವಾದಗಳು.